ಹಾಗಲಕಾಯಿ ವಾರಕ್ಕೊಂದ್ಸರಿ ಎರಡು ಸರಿ ಅಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಪರವಾಗಿಲ್ಲ. ಅತಿಯಾದ ಹಾಗಲಕಾಯಿಂದ ಏನಾಗುತ್ತೆ ಅಂತಂದರೆ ಮಂಡಿ ನೋವುಗಳು ಬರುತ್ತೆ. ಒಂದು ನಿಮ್ಮ ಜೀವನ ಶೈಲಿ ವ್ಯತ್ಯಾಸ, ಒಂದು ಕಾಯಿಲೆ ಕಾರಣ, ಆ ಕಾಯಿಲೆ ಇನ್ನೊಂದು ಕಾಯಿಲೆ ಕಾರಣ, ಕಾಯಿಲೆ ಕಾರಣ ಸಂಬಂಧ ಇದು.
ಮತ್ತೆ ಮತ್ತೆ
ಸೊ ನೀ ರಿಪ್ಲೇಸ್ಮೆಂಟ್ ಆಗಬೇಕು ಅಂತ ಬರ್ತಾರೆ, ಹಿಡ್ಕೊಂಡು ಬರ್ತಾರೆ ಬಂದಾಗ. ಸೊ ಹೋಗೋವಾಗ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ. ಅದ್ಭುತವಾದ ರಿಸಲ್ಟ್ಸ್ ಅಂತಂದರೆ ಪ್ರಕೃತಿಗೆ ಮನುಷ್ಯನ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ. Hundred and thirty two K Gs ನಾಲ್ಕು ಸರಿ ಬಂದ್ರವರು, ಒಂದೊಂದು ಸರಿ ಬಂದಾಗಲೂ ಐದಾರು ಕೆ ಜಿ ತೂಕ ಕಡಿಮೆ ಆದರು. ಈಸಿಯಾಗಿ ಮನೆಯಲ್ಲೂ ಮಾಡಿಕೊಂಡ್ರು. ಒಂದು ವರ್ಷದ ಅವಧಿಯಲ್ಲಿ ನೂರ ಮೂವತ್ತೆರಡು ಕೆ ಜಿ ಇದ್ದರು ಎಂಬತ್ತೆರಡು ಕೆ ಜಿ. ಒಮ್ಮೆ ಉಂಡವ ಯೋಗಿ, ಬಿಮ್ಮೆ ಉಂಡವ ಭೋಗಿ, ಮುಮ್ಮೆ ಉಂಡವ ರೋಗಿ, ನಾಲ್ಮೆ ಉಂಡವನನ್ನು ಹೊತ್ಕೊಂಡೋಗಿ. ಇನ್ನೊಬ್ಬರು ಬಂದರು, ಆಕೆ ಲೇಡಿ, ಸರ್ ಎರಡೊತ್ತೇ ಊಟ ಮಾಡೋದು, ಮಧ್ಯಾಹ್ನ ಒಂದು ಊಟ ಮಾಡ್ತೀನಿ, ರಾತ್ರಿ ಒಂದು ಊಟ ಮಾಡ್ತೀನಿ, ಬಟ್ ಅದು ವರ್ಷದಲ್ಲಿ ಹತ್ತು ಕೆ ಜಿ ತೂಕ ಜಾಸ್ತಿ ಆಗಿದ್ದೀನಿ, ಮೈಯೆಲ್ಲ ನೋವು ಬಂದ್ಬಿಟ್ಟಿದೆ, ಬಾಡಿಯೆಲ್ಲ ಪೇಯ್ನ್ಸು, ಬಿಸಿ ಬಂದ್ಬಿಟ್ಟಿದೆ, ಎಲ್ಲ ಚೆಕಪ್ಸ್ ಆಗೋಯ್ತು, ಎಲ್ಲವೂ ನಾರ್ಮಲ್ಲು. ಸರ್ ಏನು ಊಟ ಮಾಡ್ತೀರಾ, ಟಿಫನ್ ಏನು ಮಾಡ್ತೀರಾ? ಟಿಫನ್ನೇ ಮಾಡಲ್ಲ ಸರ್ ಅಂದರು.
ಓಕೆ.
ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿ ಊಟ ಮಾಡ್ತೀನಿ. ಟಿಫನ್ ಮಾಡ್ದಿದ್ದು ನಾನು ಯಾಕೆ ಸರ್ ತೂಕ ಗೈನ್ ಆಗ್ತಾ, ಯಾಕೆ ಸರ್ ಈ ಥರ ಪೇಯ್ನ್ಸು? ಸರ್ ಏನಾದರೂ ಜ್ಯೂಸ್ ತೊಗೊತೀರಾ, ಹಣ್ಣು ತೊಗೊತೀರಾ? ಜ್ಯೂಸ್ ಒಂದು ತೊಗೊತೀನಿ ಸರ್. ಏನು ಜ್ಯೂಸ್ ತೊಗೊತೀರಾ? ಒಂದು ಗ್ರೀನ್ ಜ್ಯೂಸ್ ತೊಗೊತೀನಿ ಅಂತ. ಏನೇನು ಹಾಕ್ತೀರಾ ಗ್ರೀನ್ ಗ್ರೀನ್ ಜ್ಯೂಸ್ಗೆ? ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪು, ಕರಿಬೇವು, ಆಮೇಲೆ ತುಳಸಿ ಹಾಕಿ ಒಂದು ಜ್ಯೂಸ್ ಮಾಡ್ತೀನಿ ಸರ್. ಎಷ್ಟೆಷ್ಟು ಹಾಕ್ತೀರಾ ಅಂತಂದು.
ಹಾಂ
ಅದು ಭಾಳ ಇಂಪಾರ್ಟೆಂಟ್. ಅವ್ರು ಹೇಳಿದ್ರು, ಒಂದು ಕಟ್ ಪಾಲಕ್ಕು, ಒಂದು ಇಡೀ ತುಳಸಿ, ಒಂದು ಇಡೀ ಕರಿಬೇವು, ಒಂದು ಇಡೀ ನುಗ್ಗೆ ಸೊಪ್ಪು, ಎರಡು ಲೋಟ ನೀರು ಚೆನ್ನಾಗಿ ಮಿಕ್ಸಿಗೆ ಹಾಕ್ಬಿಟ್ಟು ಶೋಧಿಸ್ತೇನೆ.
ಹ್ಞೂ ಹ್ಞೂ
ಸೊ ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆ ಕುಡಿದ್ಬಿಟ್ರೆ ಮಧ್ಯಾಹ್ನದವರೆಗೂ ಹಶ್ವಾಗಲ್ಲ ಸರ್. ಒಂದು ಕಟ್ ಪಾಲಕ್ಕು, ತುಳಸಿ ಎರಡು ಎಲೆ ತುಳಿ ತೆಗಿ ತುಳಸಿ ತಿನ್ಬೇಕಾದ್ರೆ ದಿನಕ್ಕೆ ಮ್ಯಾಕ್ಸಿಮಮ್ ಅಂದರೆ ನಾಲ್ಕು ಎಲೆ. ಒಂದು ಹಿಡಿ ತುಳಸಿ ಎಷ್ಟು ಭಯಂಕರ ಹೀಟಾಗುತ್ತೆ ಅಂತಂದರೆ, ಅದೇ ರೀತಿ ಕರಿಬೇವು,
ಕರಿಬೇವು ಹಿಟ್ಟು
ಕರಿಬೇವಿಗೆ ನಾವು ಒಗ್ಗರಣೆಗೆ ಹಾಕ್ಕೊತೀವಿ.
ಅಷ್ಟೇ
ಇಲ್ಲ ಏನೋ ಮಸಾಲೆ ಪೌಡ್ರ್ ಮಾಡ್ಕೋಬೇಕು, ಸಾಂಬಾರು ಪೌಡ್ರ್ ಮಾಡಬೇಕು ಅಂದರೆ ಒಂಚೂರು ಹಾಕಿರ್ತೀವಿ.
ಆಗ್ತೇವೆ.
ಅದು ಬಿಟ್ಬಿಟ್ಟು ಕರಿಬೇವು ಒಳ್ಳೆಯದು ಅಂತ
ಇಷ್ಟಿಟ್ಟು ತಿಂದ್ಬಿಟ್ರೆ
ಸೊ ನಡೆಯಲ್ಲ ಅದು. ಹೀಗಾಗಿ ಸೊ ಅವ್ರಿಗೆ ಅದನ್ನು ಬಿಡಿಸಿದ್ವಿ, ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ವಿ. ಏಳು ದಿನಗಳಲ್ಲೇ ಅವ್ರ ಬಾಡಿ ಪೇನ್ಸ್ ಕಡಿಮೆ ಆಗೋಯ್ತು, ಬಾಡಿ ಹೀಟ್ ಕಡಿಮೆ ಆಯಿತು, ಮೂರು ಕೆ ಜಿ ಕಡಿಮೆ ಆದರು. ಹೀಗಾಗಿ ಹೇಗೆ ಅಭ್ಯಾಸಗಳು ಮಾಡ್ಕೊಂಡ್ಬಿಡ್ತಾರೆ ಅಂತಂದರೆ ವಂಡರ್ಫುಲ್ ಟ್ರೀಟ್ಮೆಂಟ್ಸ್, ವಂಡರ್ಫುಲ್ ರಿಸಲ್ಟ್ಸ್.
ಸೊ ಇನ್ನೊಬ್ಬರು ಬಂದರು, ಅವ್ರಿಗೆ ಸಿಮಿಲರ್ ಡಯಾಬಿಟೀಸ್, ಡಯಾಬಿಟೀಸ್ ಆದಮೇಲೆ ಮಂಡಿ ನೋವು ಬಂದಿದೆ. ಸೊ ಕಾರಣಗಳು ಹುಡುಕ್ತಾ ಹೋದರೆ ಸೊ ಶುಗರ್ ಲೆವೆಲ್ ಸ್ವಲ್ಪ ಬಾರ್ಡ್ರ್ ಜಾಸ್ತಿ ಆಗಿದೆ. ಜಾಸ್ತಿ ಆದ ತಕ್ಷಣ ಸಾಮಾನ್ಯವಾಗಿ ವಾಟ್ಸಪ್ ಬರುತ್ತಲ್ಲ, ಹಾಗಲಕಾಯಿ ತಿಂದರೆ ಒಳ್ಳೆಯದು ಡಯಾಬಿಟೀಸ್ಗೆ.
ಅಯ್ಯೋ, ನಮ್ಮಲ್ಲಿ ವಾಟ್ಸಪ್ ಡಾಕ್ಟ್ರುಗಳೇ ಡೇಂಜರ್ ಈಗ. ವಾಟ್ಸಪ್ ಡಾಕ್ಟ್ರುಗಳೇ ಡೇಂಜರು ನಿಮಗೆ. ಎಂತ ಮೊನ್ನೆ ಒಂದು ನೋಡಿದೆ ನಾನು, ನಿಮ್ಮ ಕಿಡ್ನಿ ಎಂಥದ್ದು ಭ ಅತ್ಯಂತ ಎಂಥದ್ದು ತೊಂದರೆಯಲ್ಲಿದೆಯೇ ಅಥವಾ ನಿಮ್ಮ ಕಿಡ್ನಿ ಫೇಲಿಯರ್ ಆಗ್ಬೋದೇ ಈ ಲಕ್ಷಣಗಳಿದ್ದರೆ ಅಂತ ಎಂಥದ್ದೋ ಒಂದು ಹಾಕಿದ್ರು.
ಹೌದು.
ಅಂದರೆ ಈ ಲಕ್ಷಣ ಬಂದು ಬಂದ ಕೂಡಲೇ ಕಿಡ್ನಿ ಫೇಲಿಯರ್ ಆಗ್ತದೆ ಅಂತ ಅವ್ರ ಲೆಕ್ಕ.
ಸೊ ತೀರಾ ಈ ವಾಟ್ಸಪ್ ಬಂದಮೇಲೆ ಇನ್ನೊಂದಷ್ಟು ಸೆಲ್ಫ್ ಡಾಕ್ಟರ್ಸು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಸ ಹೌದು, ಡಾಕ್ಟ್ರಿಗೆ
ಹೀಗಾಗಿ
ಇದು ನೀವು ಇದರಲ್ಲಿ ಹಾಗಲಕಾಯಿ
ಹಾಗಲಕಾಯಿ, ಹೀಗಾಗಿ ಡಯಾಬಿಟೀಸ್ ಬಾರ್ಡ್ರಿಗೆ ಬಂದಿದೆ, ಹಾಗಲಕಾಯಿ ತಿಂದರೆ ಒಳ್ಳೆಯದು ಅಂತೇಳಿ ಡೈಲಿ ಹಾಗಲಕಾಯಿ ತಿನ್ನೋಕ್ಕೆ ಶುರು ಮಾಡಿ,
ಮತ್ತು ಕೆಲವರು ನೀಮಿನ ಎಲೆ, ಹಾಂ,
ಬೇವಿನೆಲೆ. ಈ ಡೈಲಿ ಹಾಗಲಕಾಯಿ ತಿನ್ನೋಕ್ಕೆ ಶುರು ಮಾಡಿದ್ಮೇಲೆ ಏನಾಗಿದೆ, ಮಂಡಿ ನೋವುಗಳು ಶುರುವಾಗಿದೆ. ಯಾಕೆಂದರೆ ಹಾಗಲಕಾಯಿ ವಾರಕ್ಕೊಂದ್ಸರಿ ಎರಡು ಸರಿ ಅಲ್ಪ ಪ್ರಮಾಣದಲ್ಲಿ ತೊಗೊಂಡ್ರೆ ಪರವಾಗಿಲ್ಲ, ಅತಿಯಾದ ಹಾಗಲಕಾಯಿಂದ ಏನಾಗುತ್ತೆ ಅಂತಂದರೆ ಮಂಡಿ ನೋವುಗಳು ಬರುತ್ತೆ. ಸೊ ಮಂಡಿ ನೋವುಗಳು ಬರೋಕ್ಕೆ ಶುರುವಾದ್ಮೇಲೆ ಏನಾಗಿದೆ, ಅವ್ರದ್ದು ವಾಕಿಂಗ್ ಕಡಿಮೆ ಮಾಡಿದ್ದಾರೆ. ವಾಕಿಂಗ್ ಕಡಿಮೆ ಆದ ತಕ್ಷಣ ತೂಕ ಜಾಸ್ತಿ ಆದರು, ತೂಕ ಜಾಸ್ತಿ ಆದ ತಕ್ಷಣ ಮತ್ತೆ ಮಂಡಿ ನೋವು ಜಾಸ್ತಿ ಆಯಿತು. ಇದು ಚೈನ್ ರಿಯಾಕ್ಷನ್ಸು.
ಒಂದಕ್ಕೊಂದು ಇದು
ಒಂದು ಕಾಯಿಲೆ ಅಥವಾ ಒಂದು ನಿಮ್ಮ ಜೀವನ ಶೈಲಿ ವ್ಯತ್ಯಾಸ, ಒಂದು ಕಾಯಿಲೆ ಕಾರಣ, ಆ ಕಾಯಿಲೆ ಇನ್ನೊಂದು ಕಾಯಿಲೆ ಕಾರಣ, ಕಾಯಿಲೆ ಕಾರಣ ಸಂಬಂಧ ಇದು.
ಮತ್ತೆ ಮತ್ತೆ
ಸೊ ಜಿಡ್ಡು ಕೃಷ್ಣಮೂರ್ತಿ ಅವರು ಹೇಳ್ತಾರೆ, ಸೊ ಒಂದು ಕಾರ್ಯ ಕಾಯಿಲೆ ಕಾರ್ಯ ಮತ್ತು ಕಾರಣಗಳ ಸಂಬಂಧ, ಒಂದು ಕಾರ್ಯ ಇನ್ನೊಂದಕ್ಕೆ, ಒಂದು ಕಾರಣ ಇನ್ನೊಂದು ಸಂಬಂಧ.
ಹೌದು, ಅದು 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 ಕಾರ್ಯಕಾರಣ ಸಂಬಂಧ,
ಇದು ನಮ್ಮ ಆಹಾರ ಜೀವನ ಶೈಲಿ, ನಮ್ಮ ಕಾಯಿಲೆಗಳ ಸಂಬಂಧ.
ಕಾಯಿಲೆ ಕಾರ್ಯ ಸಂಬಂಧ ಇದು.
ಹೀಗಾಗಿ ಸೊ ಹಾಗಲಕಾಯಿ ಬಿಡಿಸಿದ್ವಿ. ಸೊ ಎರಡು ಹೊತ್ತು ಊಟ ಅಂತ ಬಂತು, ಮಧ್ಯದಲ್ಲಿ ಬೇಕಾದರೆ ಒಂದೊತ್ತು ಹಣ್ಣು ತರಕಾರಿ ನಿಮ್ಮ ವಯಸ್ಸು ನಿಮ್ಮ ಕಂಡೀಷನ್ ನೋಡ್ಕೊಳ್ಳಿ ತೊಗೊಳ್ಳಿ ಅಂತಂದ್ವಿ. So life style modification, life style ಮಾಡಿಫಿಕೇಷನಲ್ಲಿ ಬೇಗ ಆಹಾರವನ್ನು ಅಗದು ತಿನ್ನೋದ್ರಿಂದ ಹಿಡಿದು, ಸಾಯಂಕಾಲ ಬೇಗ ಆಹಾರ ಸೇವನೆ ಮಾಡೋದ್ರಿಂದ ಹಿಡಿದು, ಜೊತೆಗೆ ಎರಡು ಊಟಗಳ ಮಧ್ಯೆ ನೀರನ್ನು ಬಿಟ್ಟು ಬೇರೆ ಏನನ್ನ ತಗೋಬೇಡಿ, ಹೀಗೆ ಜೀವನ ಶೈಲಿ ಬದಲಾವಣೆ ಮಾಡಿದ್ರೆ ಸೊ ಆಟೋಮೆಟಿಕ್ಕಾಗಿ ಸೊ ನೀ ರೀಪ್ಲೇಸ್ಮೆಂಟ್ ಆಗಬೇಕು ಅಂತ ಬರ್ತಾರೆ, ಹಿಡ್ಕೊಂಡು ಬರ್ತಾರೆ ಬಂದಾಗ. ಸೊ ಹೋಗೋವಾಗ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ. ಅದ್ಭುತವಾದ ರಿಸಲ್ಟ್ಸ್. ಅಂತಂದರೆ ಪ್ರಕೃತಿಗೆ ಮನುಷ್ಯನ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕ್ಕೆ ಸಾಮರ್ಥ್ಯ ಇದೆ, ಸ್ವಲ್ಪ ಅವಕಾಶ ಕೊಡಿ.
ಈ ಈ ಮಾನಸಿಕಕ್ಕೆ ಏನಾದ್ರು ಬಂದರೆ ಯಾರಾದರೂ?
ಅದು ಸ್ವಲ್ಪ ಸ್ಲೋ.
ಹಾಂ,
ಅದು ಈ ನರ್ವಸ್ ಸಿಸ್ಟಮ್ ಡಿಸಾರ್ಡರ್ಸ್ ಇದೆಯಲ್ಲ, ಒಂದು ಸರಿ ನರ್ವ್ ಸೆಲ್ಸ್ ಅಂತಂದರೆ ನ್ಯೂರಾನ್ಸ್, ನರತಂತುಗಳು ನಾಶ ಆದಮೇಲೆ ಅದು ಮತ್ತೆ ಹುಟ್ಟಲ್ಲ.
ಹ್ಞೂ, ಬಹುಶಃ ಅದರ ನಾಶಕ್ಕೆ ನಮ್ಮ ಆಹಾರ ಪದ್ಧತಿ
ನಾಶಕ್ಕೆ ನಮ್ಮ ಆಹಾರ ಜೀವನ ಶೈಲಿ ಕಾರಣ. ಅದರಲ್ಲೂ ಸೂರ್ಯನ ಬೆಳಕಿನ ಕೊರತೆ ಈ ನರತಂತುಗಳ ನಾಶಕ್ಕೆ ಮೊದಲನೇ ಕಾರಣ.
ಕರೆಕ್ಟ್.
ಲೇಟೆಸ್ಟ್ ಇಶ್ಯೂಸ್ ಬರ್ತಾ ಇದೆ, ಡಿಮೆನ್ಷಿಯಾ, ಅಲ್ಝಮರ್ಸ್ ಡಿಸೀಸ್ ಅಂದರೆ ನೆನಪಿನ ಶಕ್ತಿ ಕಾಯಿಲೆಗಳು, ಪಾರ್ಕಿನ್ಸನ್ಸ್ ಕಾಯಿಲೆಗಳು, ಇವುಗಳಿಗೆ ಬಹುತೇಕ ಚಿಕಿತ್ಸೆ ಇಲ್ಲ.
ಕರೆಕ್ಟು
ಅಡ್ವಾನ್ಸ್ ಆಗದೆ ಇರೋ ಥರ ಪ್ರಯತ್ನ ಮಾಡ್ಬೋದು, ಬಟ್ ಕಷ್ಟ ಇದೆ. ಕಾರಣ ಏನು? ಬಿಸಿಲಿಗೆ ಹೋಗ್ತಾ ಇಲ್ಲ, ಬೆಳಕಿಗೆ ಹೋಗ್ತಾ ಇಲ್ಲ. ಮಳೆಗೆ ನೆಂದರೂ ನೆಗಡಿ ಇರಲಿಲ್ಲ ಅಂದು, ಮಳೆಗೆ ನೆಂದರೂ ನೆಗಡಿ ಇರಲಿಲ್ಲ ಅಂದು, ಬಿಸಿಲಿದ್ದರೂ ವಿಟಮಿನ್ ಡಿ ಕೊರತೆಗೆ ಗುಳಿಗೆ ನುಂಗುವರು ಎಂದು.
ಎಂದು
ಹೇರಳವಾಗಿ ವಿಟಮಿನ್ ಡಿ ಇದೆ, ಸೂರ್ಯನ ಬೆಳಕಿದೆ. ಹೀಗಾಗಿ ಸೂರ್ಯನ ಬೆಳಕಿನ ಕೊರತೆ ಸೊ ನರತಂತುಗಳ ನಾಶಕ್ಕೆ, ಈ ಮಾನಸಿಕ ಸಮಸ್ಯೆಗಳಿಗೆ ಬಹಳ ಮುಖ್ಯವಾದ ಕಾರಣ. ಆಮೇಲೆ ಇನ್ನೊಂದು ವಿಶೇಷವಾಗಿ ಸೂರ್ಯನ ಬೆಳಕು ನಮ್ಗೆ ಹೇರಳವಾಗಿ ಸಿಕ್ಕಿದ್ರೆ ನಮ್ಮಲ್ಲಿ ಈ ಸೆರಟೋನಿನ್ ಅಂತ ಒಂದು ಹಾರ್ಮೋನ್ ಹೆಚ್ಚಿಗೆ ಉತ್ಪತ್ತಿ ಆಗುತ್ತೆ. ಅದು ಸೂರ್ಯನ ಬೆಳಕಿನಿಂದನೇ ಉತ್ಪತ್ತಿ ಆಗುವಂಥದ್ದು, ಬಿಸಿಲಿಂದನೇ ನಮ್ಮಲ್ಲಿ ಉತ್ಪತ್ತಿ ಆಗುವಂಥದ್ದು. ಈ ಸೂರ್ಯನ ಬಿಸಿಲಿನ ಕೊರತೆ ಕಾರಣ ಈ ಸೆರಟೋನಿನ್ ಅದು ಕಡಿಮೆ ಆಯಿತು ಅಂತಂದರೆ ಸೊ ಯಾವ ಆಸಕ್ತಿನೂ ಇರಲ್ಲ ಬದುಕಲ್ಲಿ.
ಓ
ಸೆರಟೋನಿನ್ ಅದಕ್ಕೆ ಒಂಥರ ಅದಕ್ಕೆ ಹ್ಯಾಪಿ ಹಾರ್ಮೋನ್ ಅದು ಅಂತ ನಮ್ಮಲ್ಲಿ ಸಂತೋಷ ಕೊಡುವಂಥದ್ದು, ನಮ್ಮಲ್ಲಿ ಧೈರ್ಯ ಕೊಡುವಂಥದ್ದು, ಹುಮ್ಮಸ್ಸು ಕೊಡುವಂಥದ್ದು. ನಾವು ಬದುಕಬೇಕು, ಹೋರಾಡಬೇಕು, ಎಂಥ ಕಷ್ಟ ಇರಲಿ ಅದನ್ನು ಗೆಲ್ಲಿ ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ಛಲ ಇದೆಯಲ್ಲ, ಅದು ಸೆರಟೋನಿನ್ ಅಂತ ಕೊಡೋದು.
ಮುನ್ನು ಮುನ್ನುಗ್ಗಬೇಕು. ಹೌದು
ಅದು ಕೊರತೆ ಆಗೋದು ಸೂರ್ಯನ ಬೆಳಕಿನ ಕೊರತೆ. ಸೊ ಸೂರ್ಯನ ಬೆಳಕಿನ ಕೊರತೆಯಿಂದ ಹತ್ತಾರು ವರ್ಷಗಳ ಕಾಲ ಬಿಸಿಲಿಗೆ ಹೋಗಲಿಲ್ಲ ಅಂತಂದರೆ ಕಂಪ್ಲೀಟಾಗಿ ನರ್ವಸ್ ಸಿಸ್ಟಮ್ ವ್ಯತ್ಯಾಸಗಳು ಬರುತ್ತೆ, ಡಯಾಬಿಟಿಸ್ಗೂ ಕಾರಣ ಆಗುತ್ತೆ, ಬಿ ಪಿಗೂ ಕಾರಣ ಆಗುತ್ತೆ. ಹೀಗಾಗಿ ಸೂರ್ಯನ ಬೆಳಕಿನ ಕೊರತೆಯಿಂದ ಬರ್ತಾ ಇರೋ ಹಾರ್ಮೋನಲ್ ವ್ಯತ್ಯಾಸಗಳನ್ನು ನಾವು ಸೂರ್ಯನ ಬೆಳಕಿನಿಂದನೇ ನಾವು ಪರಿಹಾರ ಮಾಡ್ಕೋಬೇಕೇ ವಿನಃ ಸೂರ್ಯನ ಬೆಳಕು ಆಹಾರದ ಒಂದು ಅಂಶ. ಸೊ ಹೀಗಾಗಿ ಹಗಲು ಚೆನ್ನಾಗಿ ಸೆರಟೋನಿನ್ ಒಂದು ಹಾರ್ಮೋನ್ ಉತ್ಪತ್ತಿ ಆದರೆ ಕತ್ತಲಾಗ್ತಾ ಹೋಗ್ದಂಗೆ ಆ ಸೆರಟೋನಿನ್ ಉತ್ಪತ್ತಿ ತಾನೇ ತಾನಾಗಿ ನಿಂತೋಗುತ್ತೆ. ಮೆಲಟೋನಿನ್ ಅಂತ ಇನ್ನೊಂದು ನೆಕ್ಸ್ಟ್ ಇನ್ಫ್ಲೂಯೆನ್ಸ್ ಶುರು ಮಾಡುತ್ತೆ ಬಾ ಬಾಡಿಯಲ್ಲಿ. ಆ ಮೆಲಟೋನಿನ್ ನಮ್ಮಲ್ಲಿ ಹೇರಳವಾಗಿ ಉತ್ಪತ್ತಿ ಆಗಬೇಕು ಅಂದರೆ ಹಗಲೊತ್ತು ಸೆರಟೋನಿನ್ ಉತ್ಪತ್ತಿ ಆಗಿರಬೇಕು, ಸನ್ಲೈಟ್ಗೆ ಹೋಗಿರಬೇಕು. ಆ ಮೆಲಟೋನಿನ್ ನಮ್ಮಲ್ಲಿ ಸರಿಯಾಗಿ ಉತ್ಪತ್ತಿ ಆಗಲಿಲ್ಲ ಅಂದರೆ ನಿದ್ದೆ ಬರಲ್ಲ.
ನೋಡಿ.
ಸೊ ಹೀಗಾಗಿ ನಿದ್ದೆಗೂ ಸೂರ್ಯನ ಬೆಳಕಿಗೂ ಸಂಬಂಧ ಇದೆ, ಸೂರ್ಯನ ಬೆಳಕಿಗೂ ಮತ್ತು ವಿಟಮಿನ್ ಡಿಗೂ ಸಂಬಂಧ ಇದೆ. ಸೂರ್ಯನ ಬೆಳಕಿಲ್ಲ ಅಂದರೆ ವಿಟಮಿನ್ ಡಿ ಉತ್ಪತ್ತಿ ಆಗಲ್ಲ. ಸೂರ್ಯನ ಬೆಳಕು ನಮ್ಮ ಚರ್ಮದ ಮೇಲೆ ಬಿದ್ದರೆ ನಮ್ಮ ಚರ್ಮದ ಅಡಿಯಲ್ಲಿ ವಿಶೇಷವಾದ ಒಂದು ಕೊಲೆಸ್ಟ್ರಾಲ್ ಇದೆ, ಆ ಕೊಲೆಸ್ಟ್ರಾಲ್ ವಿಟಮಿನ್ ಡಿ ಆಗಿ ಕನ್ವರ್ಟ್ ಆಗುತ್ತೆ. ಹೀಗಾಗಿ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಸೂರ್ಯನ ಬಿಸಿಲಿಗೆ ಹೋಗಲಿಲ್ಲ ಅಂದರೆ ವಿಟಮಿನ್ ಡಿ ಉತ್ಪತ್ತಿ ಆಗಲ್ಲ, ಇಂಟರ್ನ್ ಕೊಲೆಸ್ಟ್ರಾಲ್ ಕಡಿಮೆ ಆಗಲ್ಲ. ಬಹುತೇಕ ಪ್ರತಿಯೊಬ್ಬರಿಗೂ ಕೊಲೆಸ್ಟ್ರಾಲ್ ಇದೆಯಾ? ಆ ಕೊಲೆಸ್ಟ್ರಾಲ್ ಸಮಸ್ಯೆಗಳು ಅತಿಯಾಗಿರೋ ಅಡುಗೆ ಎಣ್ಣೆ, ಅತಿಯಾಗಿರೋ ಮಾಂಸಾಹಾರ, ಅತಿಯಾಗಿರೋ ನಟ್ಸು, ಇಲ್ಲಿ ಕಡಿಮೆ ಆಗಿರೋ ಸೂರ್ಯನ ಬೆಳಕು, ಕಡಿಮೆ ಆಗಿರೋ ಕಾಲ್ನಡಿಗೆ, ಇವುಗಳು ಹೊಂದಾಣಿಕೆ ಮಾಡ್ತಾ ಇದ್ದಂಗೆ ಮ್ಯಾಜಿಕಲ್ ಟ್ರೀಟ್ಮೆಂಟ್ಸ್. ಸೊ ಇನ್ನೊಂದು ಕೇಳಿಸಿ ಕೇಳಿಸಿ ಹೇಳ್ತೀನಿ, ಅವರು ಟ್ರೈಗ್ಲಿಸರೈಡ್ಸು ಎಂಟುನೂರ ಐವತ್ತಾರು ಇಟ್ಕೊಂಡ್ಬಂದಿದ್ರು.
ಹ್ಞೂ ಹ್ಞೂ
Eight hundred and fifty six triglycerides, ನೂರೈವತ್ತಿರಬೇಕು.
ಅಷ್ಟಿರಬಾರ್ದು. ಅಯ್ಯೋ ಅಯ್ಯೋ ಅಯ್ಯೋ, ಏಳ್ನೂರು ಜಾಸ್ತಿ ಇದೆ.
ಸೊ ಟ್ರೈಗ್ಲಿಸರೈಡ್ ಜಾಸ್ತಿ, ಏಳ್ನೂರು ಜಾಸ್ತಿ.
ಹ್ಞೂ ಅದರ ಪರಿಣಾಮ ಏನು? ದುಷ್ಪರಿಣಾಮ ಹಾಂ,
ಪರಿಣಾಮ ಏನಂದರೆ ಕೊಲೆಸ್ಟ್ರಾಲ್ ಜಾಸ್ತಿ. ಸೊ ಕೊಲೆಸ್ಟ್ರಾಲ್ ಜಾಸ್ತಿ ಆದ ತಕ್ಷಣ ಬ್ಲಾಕೇಜಸ್ಸು.
ಹಾರ್ಟ್ ಬ್ಲಾಕೇಜಸ್.
ಸೊ ಬಂದರು, ಹತ್ತು ದಿನ ಇದ್ದರು ಅಷ್ಟೇ, ಓನ್ಲಿ ಟೆನ್ ಡೇಸ್.
ಹ್ಞೂ
ಟೆನ್ ಡೇಸಲ್ಲಿ ಎಷ್ಟು ಟ್ರೀಟ್ಮೆಂಟ್ ಆಯಿತು, ನನಗೊಂದು ಕ್ಯೂರಿಯಾಸಿಟಿ ಇತ್ತು, ಎಷ್ಟು ಕಡಿಮೆ ಆಗಿರ್ಬೋದು.
ಹಾಂ,
ಸೊ ಇಲ್ಲಿಂದ ಹೋದ ತಕ್ಷಣ ಮಾಡಿಸಿ ಅಂತಂತಂದೆ. ಸೊ ಎಲ್ಲಿ ಚೆಕ್ ಮಾಡಿಸಿದ್ರು ಅಲ್ಲೇ ಮಾಡಿಸಿ ಅಂತಂದೆ, ಯಾಕೆಂದರೆ ಲ್ಯಾಬ್ ಟು ಲ್ಯಾಬ್ ಏನೋ ಸ್ವಲ್ಪ ವ್ಯತ್ಯಾಸಗಳು ಬರಬಾರ್ದು ಅಂತ.
ಹೌದು.
ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸಿಕ್ಸ್ ಬಂದಿದೆ.
ಅರೆ ರೇ, ನೋಡಿ ನೀವೇನು ಟ್ರೀಟ್ ಮಾಡಿದ್ರಿ?
ಇಷ್ಟೇ ಪ್ರಕೃತಿ ಚಿಕಿತ್ಸೆ ಅಂದರೆ ನಾವು ಮಾಡೋದು ಬಹಳ ಕಡಿಮೆ ಸರ್. ಅಂತಂದರೆ ಅವ್ರಿಗೆ ಇನ್ಸ್ಪಿರೇಷನ್ ಬೇಕು. ಫಸ್ಟ್ ಪಾಯಿಂಟ್ ಏನಂತಂದರೆ ಇದ್ರ ಬಗ್ಗೆ ವಿಶ್ವಾಸ ಕಡಿಮೆ ಜನಗಳಿಗೆ.
ಮತ್ತು ಈ ವಾತಾವರಣ
ವಾತಾವರಣ, ಬಿಸಿಲು, ಬೆಳಕು, ಗಾಳಿ, ಆ ಇನ್ಸ್ಪಿರೇಷನ್ ಕೊಟ್ಟಾಗ ಅವರಲ್ಲಿ ಶಕ್ತಿ ಇದೆ, ಪ್ರತಿಯೊಬ್ಬರಲ್ಲೂ ಆ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯ ಇದೆ ಅಂತ ನಾವು ಹೇಳಬೇಕಷ್ಟೇ. ಆಮೇಲೆ ಬಿಸಿಲು, ಬೆಳಕು ಚೆನ್ನಾಗಿ ಓಡಾಡ್ಕೊಂಡು ಊಟ ಒಂಚೂರು ಕಡಿಮೆ ಮಾಡಿದ್ರೆ ಸಾಕು, ನಮ್ಮ ದೇಹ ತಾನೇ ತಾನಾಗಿ ಸರಿ ಮಾಡ್ಕೊಳ್ಳುತ್ತೆ, ದೇಹದಲ್ಲಿರೋ ವೇಸ್ಟೆಲ್ಲ ಎಲಿಮಿನೇಷನ್ ಆಗುತ್ತೆ. ಸೊ ಹೀಗಾಗಿ ಫ್ಯಾಟಿ ಲಿವರ್ ಇರಲಿ ಕ್ಲಿಯರ್ ಆಗುತ್ತೆ. ಸೊ ಎಂಥ ಇನ್ಫೆಕ್ಷನ್ಸ್ ಇರಲಿ, ಮೇಜರ್ ಇನ್ಫೆಕ್ಷನ್ಸ್ ಅಂತ ಬರ್ತಾರೆ, ಎಂತೆಂಥ ಸ್ಕಿನ್ ಪ್ರಾಬ್ಲಮ್ಸ್ ಬರ್ತಾರೆ ಅಂತಂದರೆ ಅತಿಯಾದ ಚರ್ಮ ಸಮಸ್ಯೆಗಳು ಬರೆಯೋದೇ ಅತಿಯಾದ ಉಪ್ಪು ಮತ್ತು ಅತಿಯಾದ ಅಡುಗೆ ಎಣ್ಣೆ. ಸೊ ಇನ್ನೊಬ್ಬ ಬಂದರು, ನೂರ ಮೂವತ್ತೆರಡು ಕೆ ಜಿ ಇದ್ದರು ಅವರು, hundred and thirty two K Gs. So ನಾಲ್ಕು ಸರಿ ಬಂದರು ಅವರು, ಒಂದೊಂದು ಸರಿ ಬಂದಾಗಲೂ ಐದಾರು ಕೆ ಜಿ ತೂಕ ಕಡಿಮೆ ಆದರು. ಈಸಿಯಾಗಿ ಮನೆಯಲ್ಲೂ ಮಾಡಿಕೊಂಡ್ರು. ಒಂದು ವರ್ಷದ ಅವಧಿಯಲ್ಲಿ ನೂರ ಮೂವತ್ತೆರಡು ಕೆ ಜಿ ಇದ್ದರು ಎಂಬತ್ತೆರಡು ಕೆ ಜಿಗೆ ಬಂದರು.
ನೋಡಿ
ಮೀನ್ ವೈಲ್ ಡಯಾಬಿಟಿಸ್ ಕಂಪ್ಲೀಟಾಗಿ ವಾಸಿ ಆಗೋಯ್ತು. ನೈನ್ ಪಾಯಿಂಟ್ ಫೈವ್ ಇದ್ದಿದ್ದು H B one C five point ಫೋರ್ಗೆ ಬಂತು. ಸೊ ಹೃದಯದ ತಡೆ ಇರ್ಬೋದು, ಭಾಳಷ್ಟು ಜನ ಉಸಿರಾಟ ಸಮಸ್ಯೆಗಳು ಅಂತ ಬರ್ತಾರೆ.
ಹೌದು,
ಉಸಿರಾಟ ಸಮಸ್ಯೆ ಇರ್ತಾರೆ, ಉಸಿರಾಟ ಸಮಸ್ಯೆಗಳಿರೋರಿಗೆ ಸ್ವಲ್ಪ ಟೀ ಕುಡಿಬಾರ್ದು, ದಿನಕ್ಕೆ ನಾ ಎರಡು ಟೀ ಕುಡಿತಾ ಇರ್ತಾರೆ. ನೀವೇನೇ ಔಷಧಿಗಳು ತೊಗೊಳ್ಳಿ, ಉಸಿರಾಟ ಸಮಸ್ಯೆ ವೀಸಿಂಗು, ಆಸ್ತಮಾ ಇರೋರು ಇಲ್ಲಿ ಔಷಧಿಗಳು ತೊಗೊಂಡು ಅಲ್ಲಿ ಒಂದು ಟೀ ಕುಡಿದ್ರು ಅದು ವ್ಯತ್ಯಾಸ ಆಗುತ್ತೆ.
ಮುಗ್ದೋಯ್ತು ಅದ್ರ ಕತೆ.
ಬೇಕಾದ್ರೆ ಕಾಫಿ ತೊಗೊಳ್ಳಿ, ದಿನಕ್ಕೊಂದ್ಸರಿ ಕಾಫಿ ತೊಗೊಳ್ಳಿ ಬೇಕು ಅನ್ನೋದಾದರೆ.
ಹ್ಞೂ
ಹೀಗಾಗಿ ಸೊ ಒಬ್ಬೊಬ್ಬರ ಜೀವನ ಶೈಲಿನೂ ವಿಭಿನ್ನವಾಗಿ ಹೋಗಿದೆ. ಯಾಕೆ ಅಷ್ಟು ಆಹಾರಗಳ ಒಂದು ಒತ್ತಡ ಇದೆ, ಅಷ್ಟು ಆಹಾರಗಳ ಲಭ್ಯತೆ ಇದೆ. ಕಂಡು ಕಂಡಿದ್ದೆಲ್ಲ ಆಹಾರಗಳೇ, ಸಿಕ್ಕ ಸಿಕ್ಕಿದ್ದೆಲ್ಲ ಆಹಾರ, ಎಣ್ಣೆಯಲ್ಲಿ ಏನು ಮಾಡಿ ಎತ್ತಾಕಿದ್ರು ಅದನ್ನು.
ಹೌದು. ಮತ್ತು ಎಣ್ಣೆ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟು ಮಟ್ಟಿಗೆ.
ಹೌದು, ಎಲ್ಲ ಆಹಾರಗಳಲ್ಲೂ ಎಣ್ಣೆ ಅಂಶ ಇದೆ.
ಹ್ಞೂ
ರಾಗಿನಲ್ಲಿದೆ, ಗೋಧಿನಲ್ಲಿದೆ, ಜೋಳದಲ್ಲಿದೆ, ತರಕಾರಿಗಳಲ್ಲಿದೆ, ಹಣ್ಣು, ಎಲ್ಲ ಆಹಾರಗಳಲ್ಲೂ ಎಣ್ಣೆ ಅಂಶ ಇದೆ.
ಅದು ನಮಗೆ ದೇಹಕ್ಕೆ ಸಾಕಾಗುತ್ತೆ.
ಸಾಕಾಗುತ್ತೆ.
ಎಕ್ಸ್ಟ್ರಾ ಹಾಕಿದ ಕೂಡ ಎಕ್ಸ್ಟ್ರಾ ಆಗುತ್ತೆ ಅದು.
ಜೊತೆಗೆ ಸ್ವಲ್ಪ ನಟ್ಸ್ ಯೂಸ್ ಮಾಡೋಣ, ತೆಂಗಿನಕಾಯಿ ಸ್ವಲ್ಪ ಯೂಸ್ ಮಾಡೋಣ, ತೀರಾ ಬೇಕು ಒಂದು ದಿನಕ್ಕೊಂದು ನಾಲ್ಕು ಬಾದಾಮಿ ಬೀಜ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಒಂದೆರಡು ಕಳೆ ಬೀಜ ಇರಲಿ, ಅಪರೂಪಕ್ಕೆ ತೊಂದರೆ ಇಲ್ಲ. ಹೀಗಾಗಿ ಎಲ್ಲ ನಟ್ಸಲ್ಲೂ ಹೆಚ್ಚಿಗೆ ಎಣ್ಣೆ ಅಂಶ ಇದೆ. ಧಾನ್ಯಗಳಂತೂ ರಾಗಿ, ಗೋಧಿ, ಜೋಳದಲ್ಲಿ ಪಾಲಿಷ್ ಮಾಡಿದಿರೋ ಅಕ್ಕಿನಲ್ಲೂ ಎಣ್ಣೆ ಅಂಶ ಇದೆ. ಬಟ್ ಅವುಗಳ ಜೊತೆಗೆ ಅಲ್ಪ ಪ್ರಮಾಣದಲ್ಲಿ ಎಣ್ಣೆ ಬಳಸೋಣ, ತೊಂದರೆ ಏನಿಲ್ಲ.
ಹೌದು ಹೌದು,
ಒಂದು ಐದು ಎಮ್ ಎಲ್ ಹತ್ತು ಎಮ್ ಎಲ್ ಏನು ಹೆಲ್ತ್ ಇಶ್ಯೂಸ್ ಇಲ್ಲ ಅನ್ನೋದು ದಿನಕ್ಕೆ ಹದಿನೈದು ಎಮ್ ಎಲ್ ಬಳಸಿ ತೊಂದರೆ ಇಲ್ಲ. ಸರಾಸರಿ ಅಡುಗೆ ಎಣ್ಣೆ ಒಂದರಿಂದ ಒಂದೂವರೆ ಲೀಟ್ರ್ ಬಳಕೆ ಆಗ್ತದೆ
ದಿನಕ್ಕೆ.
ದಿನಕ್ಕೆ. ಒಬ್ಬರು ಬಹಳ ಸೀನಿಯರ್ ಪರ್ಸನ್, ಬಹಳ ಎಜುಕೇಟೆಡ್, ಪಿ ಎಚ್ ಡಿ ಮಾಡಿ ದೊಡ್ಡ ಪ್ರೊಫೆಸರ್ ಆಗಿದ್ದರು. ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಅಂತ ಬಂದರು.
ಹ್ಞೂ
ಸರಿ, ನಾವು ನೋಡೋದೆಲ್ಲ ನಿಮ್ಮ ಲೈಫ್ ಸ್ಟೈಲ್. ಸೊ ನೋಡ್ತಾ ಹೋದರೆ ಸೊ ಆಲಿವ್ ಎಣ್ಣೆ ಬಳಸ್ತಾ ಇದ್ದೀವಿ ಅಂತಂದ್ರು. ಆಲಿವ್ ಎಣ್ಣೆ ಬಳಸ್ತಾ ಇದ್ದೀವಿ, ಎಷ್ಟು ಬಳಸ್ತಾ ಇದ್ದೀವಿ ಅಂತ ಬರ್ಸಿರ್ಲಿಲ್ಲ ಅದರಲ್ಲಿ. ಸೊ ಎಣ್ಣೆ ಎಷ್ಟು ಯೂಸ್ ಮಾಡ್ತಾ ಇದ್ದೀರಾ ಸಾರ್ ಅಂತಂದೆ ನಾನು. ಕೇಳಬೇಕಲ್ಲ, ಯಾಕೆಂದರೆ ಎಷ್ಟು ಅನ್ನೋದು ಬಹಳ ಇಂಪಾರ್ಟೆಂಟ್ ಇಲ್ಲಿ. ಅಡುಗೆ ಎಣ್ಣೆಯಲ್ಲಿ ಎಷ್ಟು ಅನ್ನೋದು ಬಹಳ ಇಂಪಾರ್ಟೆಂಟು. ನಾನು ಕೇಳಿದ್ದು ಪ್ರಶ್ನೆ, ಅಡುಗೆ ಎಣ್ಣೆ ಎಷ್ಟು ಬಳಸ್ತಾ ಇದ್ದೀರಿ ಆಲಿವ್ ಆಯಿಲು? ಅವ್ರು ಹೇಳಿದ್ರು ಆಲಿವ್ ಆಯಿಲ್ಗಿಂತ ಒಳ್ಳೇದು ಬೇಕಾ ಸಾರ್ ಅಂದರು. ಸರಿ ಸರ್, ಎಷ್ಟು ಬಳಸ್ತಾ ಇದ್ದೀರಿ ಅದು ಬಹಳ ಇಂಪಾರ್ಟೆಂಟ್ ಹೇಳಿ ಅಂತಂದೆ. ನಾಲ್ಕು ಲೀಟ್ರ್ ಬಳಸ್ತಾ ಇದ್ದೀವಿ ಅಂತಂದರು.
ದಿನಕ್ಕೆ?
ದಿನಕ್ಕೆ ಅಲ್ಲ ಅಲ್ಲ, ಒಂದು ತಿಂಗಳಿಗೆ ನಾಲ್ಕು ಲೀಟ್ರು.
ಹಾಂ, ಒಂದು ತಿಂಗಳಿಗೆ ತಿಂಗಳಿಗೆ ಹಾಂ ಹೌದು.
ಬಟ್ ಎಷ್ಟು ಜನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಜನ ಇದ್ದೀರಾ ಅಂತ. ನಾವು ಇಬ್ಬರು ಇದ್ದೀವಿ ಅಂತ.
ಓ,
ಇಬ್ಬರಿಗೆ ಒಂದು ತಿಂಗಳಿಗೆ ನಾಲ್ಕು ಲೀಟ್ರು. ಬಟ್ ಬೇಕಾಗಿರೋದೇ ಒಂದು ತಿಂಗಳಿಗೆ ಕಾಲು ಲೀಟ್ರಿಂದ ಅರ್ಧ ಲೀಟ್ರು ಒಬ್ಬರಿಗೆ.
ಇಬ್ಬರಿಗೆ, ಒಬ್ಬರಿಗೆ ಹಾಂ, ಒಂದು ಲೀಟ್ರ್ ಹಾಂ, ಒಂದು ಲೀಟ್ರು,
ಇಬ್ಬರಿಗೂ ಸೇರಿದ್ರೆ ಒಂದು ಅರ್ಧ ಮುಕ್ಕಾಲು ಲೀಟ್ರು ಮ್ಯಾಕ್ಸಿಮಮ್ ಅಂದರೆ ಒಂದು ಲೀಟ್ರ್. ಸೊ ಇಲ್ಲಿ ನಾಲ್ಕು ಲೀಟ್ರ್ ಬಳಕೆ ಆಗ್ತದೆ, ಮೂರು ಲೀಟ್ರ್.
ಮೂರು ಲೀಟ್ರ್ ಎಕ್ಸ್ಟ್ರಾ.
ಸೊ ಎಲ್ಲೋಯ್ತದು? ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು, ಟ್ರೈಗ್ಲಿಸರೈಡ್ ಜಾಸ್ತಿ ಆಯಿತು, ಲಿವರಲ್ಲಿ ಹೆಚ್ಚಿಗೆ ಸೇರ್ಕೊಳ್ತು, ಪ್ಯಾನ್ಕ್ರಿಯಾಸಲ್ಲಿ ಹೆಚ್ಚಿಗೆ ಸೇರ್ಕೊಳ್ತು. ಪ್ಯಾನ್ಕ್ರಿಯಾಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಮಾಡೋ ಜೀವಕೋಶಗಳಲ್ಲಿ ಹೆಚ್ಚಿಗೆ ಕೊಬ್ಬು ಸೇರಿಕೊಂಡಾಗ ಇನ್ಸುಲಿನ್ ಕಡಿಮೆ ಆಯಿತು. ಶ್ವಾಸಕೋಶಗಳಲ್ಲಿ ಹೆಚ್ಚು ಕೊಬ್ಬಿನಾಂಶ ಸೇರಿಕೊಂಡಾಗ ಅಬ್ಸಾರ್ಪ್ಷನ್ ಏನೋ ಆಕ್ಸಿಜನ್ ಅಬ್ಸಾರ್ಪ್ಷನ್ನೇ ಕಡಿಮೆ ಆಯಿತು. ಸೊ ಇದೇ ಕಾರಣಕ್ಕೆ ಯಾವ ಜೀವಿಗಳಿಗೂ ಬರದೇ ಇರೋ ಕೊರೋನಾ ಮನುಷ್ಯನಿಗೆ ಬಂತು.
ಹೌದು,
ಹಸುಗಳಿಗೇನಾದ್ರು ಕೊರೋನಾ ಬಂತಾ? ಕುರಿಗಳಿಗೆ ಬಂತಾ?
ಇವನ್ ಟ್ರೈಬಲ್ಸ್ಗಳು ಬರಲಿಲ್ಲಲ್ಲ.
ಅವಳಿಗೆ ಟ್ರೈಬಲ್ಸ್ಗೆ ಬರಲಿಲ್ಲ. ಹಳ್ಳಿಗಳಲ್ಲಿ ಕಡಿಮೆ ಆಯಿತು. ಆ ಜೀವಿಗಳಿಗೆ, ಕುರಿಗಳಿಗೆ, ಅವುಗಳಿಗೆ ಸ್ಯಾನಿಟೈಸರ್ ಇತ್ತಾ, ಮಾಸ್ಕ್ ಇತ್ತಾ? ಏನಿಲ್ಲ, ಡಿಸ್ಟೆನ್ಸಿಂಗ್ ಇಲ್ಲ, ವ್ಯಾಕ್ಸಿನೇಷನ್ ಇಲ್ಲ, ಏನೂ ಇಲ್ಲ.
ಬರಬೇಕು ಅಂದರೆ ಕಾಯಿಲೆ ಅನ್ನೋದು ಆ ಥರ ಆ ಲೆವೆಲ್ಗೆ ಇದ್ದಿದೆ ಅಂತ ಪ್ರಾಣಿಗೂ ಬರಬೇಕಿತ್ತಲ್ಲ.
ಬರಬೇಕಾಯಿತು. ಯಾಕೆ ಬರ್ತಾ ಇಲ್ಲ? ಮನುಷ್ಯನಿಗೆ ಮಾತ್ರ ಯಾಕೆ ಕಾಯಿಲೆ ಬರ್ತಾ ಇದೆ ಅಂತಂದರೆ ನಾವು ಆಂತರಿಕ ಶುದ್ಧತೆಯನ್ನು ಕಾಪಾಡ್ಕೊಳ್ತಾ ಇಲ್ಲ.
ಹೌದು,
ಸೊ ಇಂಟರ್ನಲ್ ಹೈಜಿನ್ ನಮಗೆ ಗೊತ್ತಿಲ್ಲ, ಅವುಗಳಿಗೆ ಗೊತ್ತಿದೆ. ಅವಳಿಗೇನಾದ್ರು ವ್ಯತ್ಯಾಸ ಆಯಿತು ಅಂದರೆ ಉಪವಾಸ ಬಿದ್ದುಕೊಳ್ಳುತ್ತೆ.
ಇನ್ನು ಮೂರು ನಾಲ್ಕು ದಿನ ತಿನ್ನೋದೇ ಇಲ್ಲ ಅವರು,
ಹಸಿವಾಗೋವರೆಗೂ ತಿನ್ನಲ್ಲ, ಸರಿ ಆಗೋವರೆಗೂ ತಿನ್ನಲ್ಲ.
ತಿನ್ನೋದಿಲ್ಲ.
ನಾವೇನು ಮಾಡ್ತೀವಿ? ಸೊ ತುಂಬಿಸ್ಕೊಳ್ತಾ ಹೋಗ್ತೀವಿ. ಸೊ ಉಪವಾಸ ತತ್ವವನ್ನು ಕಡೆಗಣಿಸಿದ್ದೀವಿ. ಒಮ್ಮೆ ಉಂಡವ ಯೋಗಿ, ಬಿಮ್ಮೆ ಉಂಡವ ಭೋಗಿ, ಮುಮ್ಮೆ ಉಂಡವ ರೋಗಿ, ನಾಲ್ಮೆ ಉಂಡವನನ್ನು ಹೊತ್ಕೊಂಡೋಗಿ.
<laughs>
ಒಂದೊತ್ತು ತಿನ್ನೋದೇನು ಬೇಡ, ದೇವರಾಗೋದು ಬೇಡ, ಮನುಷ್ಯರಾಗಿರೋಣ. ಸೊ ಎರಡೊತ್ತುಂಡು ಜೊತೆಗೆ ಸಾಕಾಗಲಿಲ್ಲ, ಒಂದೊತ್ತು ಹಣ್ಣು ತಗೊಳ್ಳಿ, ಒಂದು ಕಾಫಿ ತೊಗೊಳ್ಳಿ ಬೇಕು ಅನ್ನೋದಾದರೆ, ಒಂದು ಮಜ್ಜಿಗೆ ತೊಗೊಳ್ಳಿ ನಿಮ್ಗೆ ಬೇಕು ಅನ್ನೋದಾದರೆ, ರುಚಿಗಳೆಲ್ಲ ಇರಲಿ. ಬಟ್ ಒಂದು ಎರಡು ಹೊತ್ತು ಊಟದ ಜೊತೆಗೆ ನಿಮ್ಮ ಇತರೆ ಆಹಾರವನ್ನು ಅಲ್ಪ ಮಟ್ಟಿಗೆ ನಾವು ಹೊಂದಾಣಿಕೆ ಮಾಡ್ಕೊಂಬಿಟ್ರೆ ಅರ್ಧ ಕಾಯಿಲೆಗಳಲ್ಲೇ ಕ ವಾಸಿ ಆಗುತ್ತೆ. ಬಟ್ ಇವತ್ತು ಅದು ರೆಡಿ ಇಲ್ಲ. ಅತಿಯಾದ ಕಾಯಿಲೆಗಳು, ಬರೀ ಕಾಯಿಲೆಗಳಷ್ಟೇ ಅಲ್ಲ ಮನುಷ್ಯನಿಗೆ ಇವತ್ತು. ಮನುಷ್ಯನ ಹುಟ್ಟು ಸಾವು ಎಲ್ಲಿದೆ ಈಗ? ನಲವತ್ತು ವರ್ಷಗಳಿಂದ ಎಲ್ಲಿ ನಮ್ಮ ಹುಟ್ಟು ಸಾವು ಆಗ್ತಾ ಇತ್ತು? ಮನೆಗಳಲ್ಲಿ ಆಗ್ತಾ ಇತ್ತು.
ಈಗ ಆಸ್ಪತ್ರೆ.
ಹುಟ್ಟು ಮನೆಯಲ್ಲಿ ಸಾವು ಮನೆಯಲ್ಲಿ ನಾಲ್ಕು ದಶಕಗಳ ಹಿಂದಿನ ಚಿತ್ರ. ಹುಟ್ಟು ಮನೆಯಲ್ಲಿ ಸಾವು ಮನೆಯಲ್ಲಿ ನಾಲ್ಕು ದಶಕಗಳ ಹಿಂದಿನ ಚಿತ್ರ. ಆದರೆ ಈಗ ಹುಟ್ಟು ಆಸ್ಪತ್ರೆಯಲ್ಲಿ ಸಾವು ಆಸ್ಪತ್ರೆಯಲ್ಲಿ ಬದಲಾಗಿದೆ ಜೀವನ ಚಕ್ರ.
ಹುಟ್ಟಿಗೂ ಹಣವಿಲ್ಲ, ಸಾವಿಗೂ ಹಣವಿಲ್ಲ, ನಾಲ್ಕು ದಶಕಗಳ ಹಿಂದಿನ ಚಿತ್ರ. ಹುಟ್ಟಿಗೂ ಹಣ ಬೇಕು, ಸಾವಿಗೂ ಹಣ ಬೇಕು, ಬದಲಾಗಿದೆ ಜೀವನ ಚಕ್ರ.
ಹೌದು.
ಜೀವನ ಶೈಲಿ ಬದಲಾವಣೆ ಆಗಬೇಕು. ಸೊ ಜೀವನ ಶೈಲಿ ಬದಲಾವಣೆ ಆಗಿದ್ರೆ ಸೊ ನಾವು ತಗೊಳ್ಳೋ ಎಲ್ಲ ಚಿಕಿತ್ಸೆಗಳು ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹೌದೌದು, ತುಂಬ ಇನ್ಸೂರೆನ್ಸು ಮಾಡಿಸ್ಬೇಕಾಗಿಲ್ಲ ಆಗ.
ಸೊ ಯಾವುದೇ ಚಿಕಿತ್ಸೆ ಇರಲಿ, ಬಹುಶಃ ಇವತ್ತು ಚಿಕಿತ್ಸೆಗಳಿಲ್ಲದೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಅದು ಆಲೋಪತಿ, ಆಯುರ್ವೇದ, ಹೋಮಿಯೋಪತಿ, ಸಿದ್ಧ, ಯುನಾನಿ, ಬಟ್ ಆ ಚಿಕಿತ್ಸೆಗಳು ಹೆಚ್ಚು ಪರಿಣಾಮಕಾರಿ ಆಗುತ್ತೆ. ಬಹಳಷ್ಟು ಸರಿ ಚಿಕಿತ್ಸೆಗಳು ಅವಶ್ಯಕತೆ ಬರಲ್ಲ.
ಕರೆಕ್ಟ್.
ಹೀಗಾಗಿ ಅನುಭವಗಳು ಅವರವರ ಇಲ್ಲೇನು ಬರ್ತಾರೆ ಅವರವರ ಅನುಭವಗಳೇ ನಮಗೆ ಪಾಠಗಳು. ಸೊ ಇತರರಿಗೂ ಅದು ಪಾಠಗಳಾಗಿ
ಇಷ್ಟು ವರ್ಷಗಳಲ್ಲಿ ನಿಮಗೆ ಅತ್ಯಂತ ಬಹಳ ನಿಮ್ಮನ್ನೇ ಧೃತಿಗೆಡಿಸಿದಂಥ ಕೆಲವು ಕೇಸುಗಳೇನು ಬಂದಿದೆ?
ಬರ್ತಾ ಇದೆ ಸರ್. ಮೈಸೂರಿಂದ ಅಲ್ಲ, ದಾವಣಗೆರೆಯಿಂದ ಒಬ್ಬರು ಬಂದರು. ಆ್ಯಕ್ಚುಲಾಗಿ ಅವ್ರು ಬಂದಿದ್ದು ಅವರ ಲೇಡಿ ಅವ್ರ ಹಸ್ಬೆಂಡ್ ಜೊತೆಗೆ ಬಂದರು. ಹಸ್ಬೆಂಡ್ಗೆ ನಮ್ಮ ಬಿ ಪಿ ಸಮಸ್ಯೆ ಇತ್ತು, ಓವರ್ ವೆಯ್ಟ್ ಇತ್ತು, ಅವ್ರ ಜೊತೆಗೆ ಸುಮ್ಮನೆ ಬಂದಿದ್ದೀನಿ ಸಾರ್ ಅಂತಂದರು. ಆಮೇಲೆ ನನಗೇನು ತೊಂದರೆ ಇಲ್ಲ, ನನಗೇನು ಕಾಯಿಲೆ ಇಲ್ಲ ಅಂತಲೂ ಅಂತಂದರು. ಬಟ್ ಆನ್ ಅಡ್ಮಿಷನ್ನು ಸಹಜವಾಗಿ ನಾವು ಪ್ರತಿಯೊಬ್ಬರದೂ ರೆಕಾರ್ಡ್ ಮಾಡ್ಕೋಬೇಕು. ಬಿ ಪಿ ಶುಗರು ರೆಕಾರ್ಡ್ ಮಾಡುವಾಗ ಶುಗರ್ ಚೆಕ್ ಮಾಡೋಕ್ಕೆ ಹೋದರು ನಮ್ಮ ಡಾಕ್ಟ್ರು. ನನಗೇನು ಡಯಾಬಿಟಿಸ್ ಇಲ್ಲ ಅಂತಂದರು. ಸೊ ಡಯಾಬಿಟಿಸ್ ಇಲ್ಲ ಅಂದರೂ ಒಂದು ಪ್ರೊಸೀಜರು ಆನ್ ಅಡ್ಮಿಷನ್ ಮಾಡಬೇಕು ಅಂತ ಶುಗರ್ ಚೆಕ್ ಮಾಡಿದ್ರೆ ಮುನ್ನೂರ ಅರವತ್ತಿತ್ತು ಹಾಗೆ.
ಹೌದು ಮಾ ಹೌದು ಹ್ಞೂ ಅರೆ ಅರೆ ಅವ್ರಿಗೆ ಗೊತ್ತೇ ಇಲ್ಲ.
ಅವ್ರಿಗೆ ಗೊತ್ತೇ ಇಲ್ಲ, ಯಾವ ಸಿಮ್ಟಮ್ಸೂ ಇಲ್ಲ. ಈ ಸಿಮ್ಟಮ್ಸ್ ಹೇಗೆ ಅಂತಂದರೆ ಡಯಾಬಿಟಿಸಲ್ಲಿ ಒಂದು ಸಿಮ್ಟಮ್ಸ್ ಇರುತ್ತೆ ಕಾಮನ್ನಾಗಿ. ಅಂದರೆ ಹಸಿವು ಜಾಸ್ತಿ ಇರೋದು, ಬಾಯಾರಿಕೆ ಜಾಸ್ತಿ ಆಗೋದು, ಅಥವಾ ಕಾಲು ಬೆರಳುಗಳ ಮಧ್ಯೆ ನವೆ ಆಗೋದು, ಇನ್ನೇನೋ ಜೋಮ್ ಹಿಡಿಯುವಂಥದ್ದು, ಹೀಗೆ ಕೆಲವು ಸಿಮ್ಟಮ್ಸ್ ಇರುತ್ತೆ. ಆ ಯಾವ ಸಿಮ್ಟಮ್ಸು ಇಲ್ಲ ಆಕೆಗೆ. ಪದೇ ಪದೇ ಯೂರಿನೇಷನ್ ಆಗುವಂಥದ್ದು. ಯಾವಾಗ ಮುನ್ನೂರ ಅರವತ್ತು ಅಂದ ತಕ್ಷಣ ಆಕೆಗೆ ಶಾಕು, ಬಿಕ್ಕಳಿಸಿ ಬಿಕ್ಕಳಿಸಿ ಅಳಕ್ಕೆ ಶುರು ಮಾಡಿಬಿಟ್ರು.
ಹ್ಞೂ
ನನಗೆ ಬಂದಾಗ ಡಯಾಬಿಟ್ ದಾವಣಗೆರೆಯಲ್ಲಿ ಡಯಾಬಿಟಿಸ್ ಇಲ್ಲ, ಇಲ್ಲಿ ಬಂದ ತಕ್ಷಣ ಶುಗರ್ ಬಂದ್ಬಿಡ್ತು ಅಂತಂದರು.
ಓ <laughs>
ಸೊ ಅವ್ರಿಗೋಸ್ಕರ ಇಡೀ ದಿನ ಡಯಾಬಿಟಿಸ್ ಕ್ಲಾಸ್ ತೊಗೊಂಡೆ ನಾನು. ಬೇರೆ ಪಾರ್ಟಿಸಿಪೆಂಟ್ಸು ಇದ್ದರು, ಡಯಾಬಿಟಿಸ್ ಬಗ್ಗೆನೇ ಅವೇರ್ನೆಸ್ ಕೊಟ್ಟು ಏನು ಹೆದರ್ಕೋಬೇಡಿ ಅಂತ ಹೇಳಿ ಸೊ ಇಮ್ಮಿಡಿಯೇಟ್ಲಿ ಕೋಲಾರಕ್ಕೆ ಕಳಿಸಿ ಎಚ್ ಬಿ ಎ ಸಿ ನೋಡ್ಬಿಡೋಣ, ನಿಮ್ಗೆ ಎಷ್ಟು ಬಂದಿರ್ಬೋದು ಅಂದಾಜು, ನಿಮಗೇನೋ ಇದ್ರ ಮೇಲೆ ಅನುಮಾನ ಇದ್ದರೆ ಅದೊಂದು ಆಗ್ಬಿಡ್ಲಿ ಅಂತ ಎಚ್ ಬಿ ಎ ಸಿ ಮಾಡಿಸಿದ್ರೆ ತರ್ಟೀನ್ ಪಾಯಿಂಟ್ ಫೈವ್ ಇತ್ತು. ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ. ಹೀಗಾಗಿ ವಾರಕ್ಕೆ ಅಂತ ಬಂದವರು ಹತ್ತು ಹನ್ನೆರಡು ದಿನ ಉಳ್ಕೊಂಡ್ರು. ಸೊ ಬಂದಾಗ ಮುನ್ನೂರ ಅರವತ್ತಿತ್ತು, ಮುನ್ನೂರ ಅರವತ್ತೇನೋ ಇತ್ತು. ಟ್ಯಾಬ್ಲೆಟ್ಸ್ ಅವ್ರಿಗೆ ಗೊತ್ತೇ ಇಲ್ಲ. ಹೋಗೋ ಅಷ್ಟೊತ್ತಿಗೆ ತೊಂಬತ್ತು ನೂರಕ್ಕೆ ಬಂತು. ಹೋದ್ಮೇಲೆ ಏನು ಮಾಡಬೇಕು, ಅದು ಬಹಳ ಇಂಪಾರ್ಟೆಂಟ್ ಅಲ್ಲ. ಹೋದ್ಮೇಲೆ ಪ್ರತಿ ತಿಂಗಳು ಮಾನಿಟ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾನಿಟ್ರ್ ಮಾಡೋಣ, ನಿಮ್ಮ ರೀಡಿಂಗ್ಸ್ ಎಲ್ಲ ಕಳಿಸ್ಕೊಡಿ ಅಂತಂತಂದೆ. ಸೊ ಫೈವ್ ಮಂತ್ಸಲ್ಲಿ ಅವ್ರ H B A C five point six ಬಂತು.
ಹ್ಞೂ
ಸೊ ಬರೋವಾಗಲೂ ಹತ್ಕೊಂಡು ಬಂದರು, ನೋಡಿದ ತಕ್ಷಣ ಹತ್ಕೊಂಡೇ ಮಾತಾಡಿದ್ರು. ಹೋಗೋವಾಗ್ಲೂ ಸೊ ಇಷ್ಟು ಮಾತ್ರ ಸಿಕ್ತಲ್ಲ ಅಂತ ಇದಾಯಿತು. ಈ ಥರ ಪ್ರತಿ ತಿಂಗಳು ಪ್ರತಿ ಹತ್ತಾರು ಕೇಸಸ್ ಈ ಥರ ಬರ್ತಾನೆ ಇರುತ್ತೆ. ಸೊ ಇನ್ನೊಂದು ಕ್ಲಾಸಿಕಲ್ ಕೇಸ್, ಅವರಲ್ಲಿ ಅವರು ನೂರ ಎಂಬತ್ತು ಯೂನಿಟ್ ಇನ್ಸುಲಿನ್ ತೊಗೊತಾ ಇದ್ರು. ಒಂದು ದಿನಕ್ಕೆ ನೂರ ಎಂಬತ್ತು you insulin ತೊಗೊತಾ ಇದ್ರು.
ಅಷ್ಟು ತಗೊಳ್ಳಬಾರ್ದಲ್ವ?
ಬಾರ್ದು, ಅವ್ರಿಗೆ ವಿಧಿ ಇರಲಿಲ್ಲ. ಸೊ ಯಾವಾಗಂದ್ರೆ ಶುಗರ್ ಶೂಟಪ್ ಆಗ್ಬಿಡೋದು ಮುನ್ನೂರು ನಾನ್ನೂರಕ್ಕೆ, ಯಾವಾಗಂದರೆ ಐವತ್ತು ಅರವತ್ತಕ್ಕೆ ಶುಗರ್ ಡ್ರಾಪ್ ಆಗೋದು. ಇನ್ಸುಲಿನ್ ಇದೇನೋದು ಇಂಪಾರ್ಟೆಂಟ್ ಅಲ್ಲ, ಇನ್ಸುಲಿನ್ ಜೀವಕೋಶಗಳು ಹೋಗ್ತಾ ಇದೆಯಾ? ಸೊ ಹೆಚ್ಚು ಇನ್ಸುಲಿನ್ ತೊಗೊಂಡು ನಿಲ್ಲಕ್ಕಾಗದೆ ನಡೆಯೋಕ್ಕಾಗದೆ ವೀಲ್ ಚೇರ್ ಇತ್ತು ಮನೆಯಲ್ಲಿ. ಆ ಥರ ಒಂದು ಕೇಸು ನೂರ ಎಂಬತ್ತು ಯೂನಿಟಿಂದ ಅರವತ್ತು ಯೂನಿಟ್ಗೆ ಬಂದು ಚೆನ್ನಾಗಿ ವಾಕ್ ಮಾಡೋ ಥರ ಆಯಿತು. ವೀಲ್ ಚೇರ್ ಇಲ್ಲದೇ ವಾಕ್ ಮಾಡೋ ಥರ ಆಯಿತು. ದಿನಕ್ಕೆ ಎರಡು ಕಿಲೋಮೀಟ್ರ್ ವಾಕ್ ಮಾಡೋ ಥರ ಆಯಿತು. That is the power of nature, that is the power of human being. ಅಂದರೆ ಮನುಷ್ಯನಲ್ಲಿ ಆ ಶಕ್ತಿ ಇದೆ. ಆ ಶಕ್ತಿ ಹುಡುಗಿ ಹೋಗೋಕ್ಕೆ ಮುಂಚೆ ಅದಕ್ಕೆ ಸ್ವಲ್ಪ ಅವಕಾಶ ಕೊಡಿ, ಸ್ವಲ್ಪ ಗಾಳಿ ಕೊಡಿ.
ಅವಕಾಶ ಕೊಡು.
ಅದು ಕೇಳ್ಕೊಳ್ಳುತ್ತೆ ಬ ನಮ್ಮ ಬಾಡಿ, ಸ್ವಲ್ಪ ಗಾಳಿ ಕೊಡು, ಬಿಸಿಲು ಕೊಡು, ನೀರು ಕೊಡು ಅಂತ ಕೊಡೋದಕ್ಕೆ ರೆಡಿ ಇಲ್ಲ. ಹೀಗಾಗಿ that is the power of nature cure.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಬಸವರಾಜ್ ಅಂತ ಹೇಳಿ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ನ್ಯಾಚುರಲ್ ಲೈಫ್ ಜೀವ ಸಂಜೀವನ ನ್ಯಾಚುರಲ್ ಲೈಫ್ಗೆ ನಾನು ಬಂದಿದ್ದೇನೆ. ನಾವಿಲ್ಲಿ ಬಂದು ಇವತ್ತಿಗೆ ಆರನೇ ದಿನ ಆಗ್ತಾ ಇದೆ. ಏನು ಇವತ್ತು ಮನುಷ್ಯ ಆಧುನಿಕ ಜೀವನದಲ್ಲಿ ಆಧುನಿಕ ಬದುಕಿಗೆ ಹೋಗ್ಕೊಂಡು ಆಧುನಿಕ ಕಾಯಿಲೆಗಳನ್ನು ಮೈಮೇಲೆ ಎಳ್ಕೊಂಡಿದ್ದಾನೆ. ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂತಹ ಜೀವ ಸಂಜೀವನ ಯಾವ್ದಾದ್ರು ಭೂಮಿ ಮೇಲೆ ಇದೆ ಅಂದರೆ ಅದು ಕೋಲಾರ ಇರ್ತಕ್ಕಂಥ ಬೇತಮಂಗಲ ರಸ್ತೆ ರಸ್ತೆಯಲ್ಲಿ ಇರ್ತಕ್ಕಂತಹ ಈ ಒಂದು ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಅಂತ ಹೇಳಬೇಕಾಗುತ್ತೆ. ಯಾಕಂದರೆ ಇವತ್ತು ಮನುಷ್ಯ ಆಧುನಿಕ ಬದುಕಿನಲ್ಲಿ ಒತ್ತಡಗಳು, ಬೇರೆ ಬೇರೆ ಸಮಸ್ಯೆಗಳಿಂದಾಗಿ ಅವನ ಜೀವನ ಶೈಲಿ ಮತ್ತು ಆಹಾರ ಬದ ಬದಲಾವಣೆ ಮಾಡಿಕೊಂಡು ತಿನ್ನಬಾರ್ದು ತಿಂದುಬಿಟ್ಟು ಬರಬಾರ್ದು ರೋಗಗಳಲ್ಲಿ ಇವತ್ತು ಬರ್ದು ಬಂದಿದ್ದಾವೆ. ಅವಕ್ಕೆಲ್ಲ ಪರಿಹಾರ ಈ ಜೀವ ಸಂಜೀವನ ನ್ಯಾಚುರಲ್ ಲೈಫಲ್ಲಿ ಖಂಡಿತವಾಗಿ ಸಿಗ್ತಾ ಇದೆ. ಯಾಕಂದರೆ ನಾವು ಬಂದಂಥ ಈ ಕ್ಯಾಂಪಲ್ಲಿ ಇಪ್ಪತ್ತೆರಡು ಜನ ಇದ್ದರು. ಆ ಇಪ್ಪತ್ತೆರಡು ಜನಕ್ಕೆ ಇಪ್ಪತ್ತೆರಡು ವಿಧದ ಸಮಸ್ಯೆಗಳಿದ್ವು. ಕಾಯಿಲೆಗಳು ಅಂತ ಹೇಳ್ಬಾರ್ದು ಇಲ್ಲಿ ಸರ್ ಹೇಳ್ತಕ್ಕಂಥ ಕಾಯಿಲೆಗಳಲ್ಲ ಅಂತ ಹೇಳಿ ಹೇಳ್ತಾರೆ. ಅವೆಲ್ಲ ಪರಿಹಾರ ಮಾಡ್ತಕ್ಕಂತಹ ಶಕ್ತಿ ಈ ಜೀವ ಸಂಜೀವನ ನ್ಯಾಚುರಲ್ ಲೈಫಲ್ಲಿದೆ. ಅವರು ಯಾವುದೇ ರೀತಿ ಮೆಡಿಸಿನ್ನೇ ಆಗಲಿ ಕಷಾಯಗಳನ್ನ ಕೊಡೋದಿಲ್ಲ. ನಮ್ಮ ಜೀವನ ಶೈಲಿ ಮತ್ತು ಆಹಾರ ಬದಲಾವಣೆ ಬಗ್ಗೆ ಅವರ ಇಪ್ಪತ್ತೈದು ವರ್ಷಗಳ ಅನುಭವಗಳನ್ನ ನಮ್ಗೆ ಹೇಳ್ಕೊಡ್ತಾರೆ. ಈ ಒಂದು ಜೀವ ಸಂಜೀವನ ನ್ಯಾಚುರಲ್ ಲೈಫ್ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ದಿನ ಅಟ್ಲೀಸ್ಟ್ ಬಿಡುವಾದ ಸಮಯದಲ್ಲಿ ಯೂಟ್ಯೂಬಲ್ಲೂ ಕೂಡ ಮಾಹಿತಿ ಸಿಗುತ್ತೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿಗೆ ಬಂದು ಅದು ಪರಿಹಾರವನ್ನು ಕಂಡುಕೋಬಹುದು. ಉದಾಹರಣೆಗೆ ನಮ್ಮ ಧರ್ಮಪತ್ನಿ ಬಂದಾಳೆ. ಇವಳು ಇಲ್ಲಿ ಬರ್ಲಿಕ್ಕೆ ಮುಂಚೆ ಅರವತ್ತೆಂಟು ಅರವತ್ತೊಂಬತ್ತು ಕೆ ಜಿ ಇದ್ಲು. ವೆಯ್ಟ್ ಲಾಸ್ಗೆ ಅಂತ ಬಂದ್ವಿ. ಇವರಿಗೆ ಈಗ ಅರವತ್ನಾಲ್ಕು ಕೆ ಜಿ ಆಗಿದ್ದಾರೆ ಜಸ್ಟ್ ಫೋರ್ ಫೈವ್ ಡೇಸಲ್ಲಿ. ಇಲ್ಲಿ ಯಾವುದೇ ಮೆಡಿಸಿನ್ ಕೊಟ್ಟಿಲ್ಲ, ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಇಂಜೆಕ್ಷನು ಟ್ಯಾಬ್ಲೆಟ್ಸ್ ಕೊಟ್ಟೇ ಇಲ್ಲ. ಜಸ್ಟ್ ಕೊಟ್ಟಿರ್ತಕ್ಕಂಥದ್ದು ತರಕಾರಿ, ಹಣ್ಣುಗಳು, ಆಹಾರ ಬದಲಾವಣೆ ಅಷ್ಟೇ. ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಇಲ್ಲಿ ಸಿಂಪಲಾಗಿ ಹೇಳ್ಕೊಡ್ತಾರೆ. ಬಡ ಬಹಳ ಕಡಿಮೆ ಖರ್ಚಿನಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಭೂಮಿ ಮೇಲೆ ಇರ್ತಕ್ಕಂಥದ್ದು, ಜೀವನವನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಸಮಿತಿ ಅಂದರೆ ಜೀವ ಸಂಜೀವಿನಿ ನ್ಯಾಚುರಲ್ ಲೈಫ್. ಅದು ನಮ್ಮೆಲ್ಲರೂ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರ್ಕೊಂಡು ರಾಜಶೇಖರ್ ಅವ್ರಿಗೆ, ರಾಜಶೇಖರ್ ಸರ್ ಅನಂತಪೂರ್ವ ಧನ್ಯವಾದಗಳನ್ನ ಹೇಳ್ತೀವಿ. Thank you.
ಧನ್ಯವಾದಗಳು. Thank you.